ಅದನು ಭರತನು ಪೊತ್ತು ನಡೆದಿರಲು ರಾಮ. ಆ ಆ.
ಭರತಕುಮಾರ,
ರಾಮನ ಪಾದ ಸ್ಪರ್ಶವಾದಂತಹ ಪಾದುಕೆ ಇದು.
ಸಮಾಧಾನ ಆಯ್ತು ತಾನೆ?
ಕೇವಲ ಪಾದುಕೆ ಅಂತ ನಾ ಭಾವಿಸುವುದಿಲ್ಲ ಅಣ್ಣ. ಒಂದು ಪಾದ ಸತ್ಯ ಅಂತಾದ್ರೆ ಮತ್ತೊಂದು ಪಾದ ಧರ್ಮ ಎನ್ನುವ ಸತ್ಯವನ್ನು ತಿಳಿದವರು ನಾವು. ರಾಮನ ಪಾದ ಎನ್ನುವುದು ಎಲ್ಲಿ ಸ್ಪರ್ಶವಾಗ್ತದೋ ಅಲ್ಲಿ ಸತ್ಯ ಧರ್ಮ ಎನ್ನುವುದು ಸ್ಥಾಯಿಯಾಗಿ ಉಳಿಯುತ್ತದೆ ಎನ್ನುವ ನಂಬಿಕೆಯಿಂದ ಖಂಡಿತವಾಗಿಯೂ ಈ ಪಾದುಕೆಯನ್ನು ಹಿಡಿದು ನೇರವಾಗಿ ಹೋಗುವುದಿಲ್ಲ.
ಅಯೋಧ್ಯೆಗೆ ಹೊರಡಬೇಕು. ಯಾಕೆ?
ಅಯೋಧ್ಯೆಗೆ ಹೋಗುವುದಕ್ಕೆ ನನ್ನಿಂದ ಸಾಧ್ಯ ಇಲ್ಲ, ನೀನಿಲ್ಲ.
ಹೋಗ್ತೇನೆ ಅಂತ ಒಪ್ಪಿದ್ದಲ್ವೇನೋ?
ಹೋಗ್ತೇನೆ ಎಲ್ಲಿ.